ಕಂಟ್ರೋಲ್ ತಪ್ಪಿದ ಬಿಜೆಪಿ ಬಣ ಸಂಘರ್ಷ ಹಾಗಾಗಿ ಈಗ ದಿಲ್ಲಿ ಅಂಗಳಕ್ಕೆ ತಲುಪಿದೆ. ನಿನ್ನೆಯ ಹೈಕಮಾಂಡ್ ಭೇಟಿಯ ಬಳಿಕ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಾಪಸ್ಸಾಗಿದ್ದಾರೆ. ರಾಜ್ಯ ಬಿಜೆಪಿಯ ಬಣ ಸಂಘರ್ಷ ಏನಿದೆ ಅದು ಈಗ ಕಂಟ್ರೋಲ್ ತಪ್ಪಿದೆ, ಕೈಮೀರ್ ಹೋಗಿದೆ. ದೆಹಲಿ ಅಂಗಳಕ್ಕೆ ತಲುಪ್ತಾ ಹಾಗಾದ್ರೆ ನಿನ್ನೆ ಹೈಕಮಾಂಡ್ ಭೇಟಿಯಾಗಿ ಬಂದ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ನಾಳೆ ರೆಬಲ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಡೆಲ್ಲಿ ಪ್ರಯಾಣ ಬೆಳೆಸಲಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧವೇ ದೂರು ನೀಡೋದಕ್ಕೆ ಸಜ್ಜಾದ್ರ ಶಾಸಕ ಯತ್ನಾಳ್. ನಾಳೆ ರೆಬಲ್ ನಾಯಕ ಬಸನಗೌಡ ಯತ್ನಾಳ್ ಡೆಲ್ಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ದೆಹಲಿಯಲ್ಲಿ ಹೈಕಮಾಂಡ್ ಮುಂದೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ದೂರು ನೀಡೋದಕ್ಕೆ ಅವರು ಸಜ್ಜಾದ್ರ. ವಕ್ಫ್ ಹೆಸರಿನಲ್ಲಿ ಈಗಾಗಲೇ ಜಿಲ್ಲೆ ಜಿಲ್ಲೆಗೆ ಸುತ್ತಾಡ್ತಾ ಇದ್ದಾರೆ ಯತ್ನಾಳ್ ಹಾಗೂ ಟೀಮ್ನವರು. ರಾಜ್ಯಾಧ್ಯಕ್ಷರ ಅನುಮತಿಯನ್ನೂ ಪಡೆಯದೆ ಯತ್ನಾಳ್ ಟೀಮ್ ರಾಜ್ಯ ಪ್ರವಾಸ ಮಾಡ್ತಾ ಇದೆ. ಇವತ್ತು ಬೆಳಗಾವಿಯಲ್ಲಿ ಸಮಾವೇಶ, ವಿಜಯೇಂದ್ರ ವಿರುದ್ಧವೇ ಈ ಸಮಾವೇಶದಲ್ಲಿ ಅಬ್ಬರಿಸಿದ್ರು. ರಾಜ್ಯಾಧ್ಯಕ್ಷರ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್, ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹ ವಾಗ್ದಾಳಿ ನಡೆಸಿದ್ರು. ನಾಳೆ ಹೈಕಮಾಂಡ್ ನಾಯಕರ ಭೇಟಿಗೆ ಶಾಸಕ ಯತ್ನಾಳ್ ಸಜ್ಜಾಗಿದ್ದಾರೆ. ವಿಜಯೇಂದ್ರ ಭೇಟಿಯ ಬೆನ್ನಲ್ಲೇ ಯತ್ನಾಳ್ ದಿಲ್ಲಿ ಪ್ರವಾಸದ ರಹಸ್ಯ ಏನು ಅನ್ನುವಂತಹ ಪ್ರಶ್ನೆ ಇದೆ, ಚರ್ಚೆಗಳಾಗ್ತಾ ಇದೆ. ರೆಬಲ್ ನಾಯಕ ಯತ್ನಾಳ್ಗೆ ಹೈಕಮಾಂಡೇ ಬುಲಾವ್ ಕೊಟ್ಟಿದ್ಯಾ? ರೆಬಲ್ಸ್ ಮನವೊಲಿಕೆ ಆಗುತ್ತಾ ಅಥವಾ ಉಚ್ಚಾಟನೆನಾ? ಹೈಕಮಾಂಡ್ ನಡೆ ಏನು ಅನ್ನುವಂತಹ ಪ್ರಶ್ನೆ ಈಗ ಇದೆ.
ದೇಶದಲ್ಲಿರುವಂತಹ ಒಂದು ದೊಡ್ಡ ಕ್ಯಾನ್ಸರ್ ಪಿಡುಗದ ವಿರುದ್ಧ ಹೋರಾಟ ಮಾಡ್ಲಾಕತ್ತೀವಿ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ವಕ್ಫ್ ಕಾಯ್ದೆಗೆ ಸುಮಾರು 44 ತಿದ್ದುಪಡಿಗಳನ್ನು ತರಬೇಕಂತೇಳಿ ಪಾರ್ಲಿಮೆಂಟ್ನಲ್ಲಿ ಕಳೆದ ಅಧಿವೇಶನದಲ್ಲಿ ಲೋಕಸಭೆಯಲ್ಲಿ ಮಂಡಿಸಿದ್ದಾರೆ. ಅದರ ಒಂದು ಭಯಾನಕ ಸ್ವರೂಪವನ್ನು ವಕ್ಫನ್ನು ಕಿತ್ತು ಹಾಕಬೇಕನ್ನುವಂಥ, ಯಾಕೆ ಕಿತ್ತು ಹಾಕ್ಬೇಕಂತೇಳಿ ಜನಜಾಗೃತಿಯನ್ನು ನಾವು ನಮ್ಮ ತಂಡದವರು ಬೀದರ್ನಿಂದ ಉಗ್ರ ನರಸಿಂಹನ ಆಶೀರ್ವಾದ ತಗೊಂಡು ಇವತ್ತು ಕಲ್ಯಾಣ ಕರ್ನಾಟಕ ಮುಗಿಸಿ, ಇದು ಸಾರಿ, ನಮ್ಮ ಕಲ್ಯಾಣ ಕರ್ನಾಟಕದ ಪ್ರವಾಸ ಮುಗಿಸಿದ್ವಿ. ಈಗ ಕಿತ್ತೂರು ಕರ್ನಾಟಕದಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ನಾಳೆ ನಾವೆಲ್ಲರೂ ದೆಹಲಿಗೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿ ಹೋಗಿ ಒಂದು ಏನು ಇಲ್ಲಿವರೆಗೆ ನಾವು ಏನೇನು ರೈತರ ಮಠಗಳು, ಮಂದಿರಗಳ ಏನು ಇವತ್ತು ವಕ್ಫ್ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಈಗ ಸಂಬಂಧಪಟ್ಟಿದ್ದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ, ಅಲ್ಲಿ ಸದಸ್ಯರುಗಳು ಭೇಟಿ ಆಗ್ತೀವಿ, ಅಲ್ಲಿ ಅಧ್ಯಕ್ಷರಿಗೆ ಭೇಟಿ ಆಗ್ತೀವಿ. ಅಷ್ಟಕ್ಕೆ ಸೀಮಿತವಾಗಿ ನಮ್ಮ ಕೆಲಸ ಇದೆ.
ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಡೆಲ್ಲಿಗೆ ಹೋಗಿ ವಾಪಸ್ ಬಂದಾಯ್ತು. ಈಗ ನಾಳೆ ಯತ್ನಾಳ್ ಹಾಗೂ ಅವರ ಟೀಮ್ನವರು ಡೆಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ಸೊ ಈ ಹಿಂದೆ ಕೂಡ ಯತ್ನಾಳ್ ಅವ್ರಿಗೆ ಫೋನ್ ಬಂದಾಗ ನಾನು ಒಬ್ಬನೇ ಡೆಲ್ಲಿಗೆ ಬರಲ್ಲ, ಟೀಮ್ ಜೊತೆನೇ ಬರ್ತೀನಿ ಅನ್ನುವಂಥದ್ದನ್ನ ಹೈಕಮಾಂಡ್ಗೆ ನೇರವಾಗಿ ಹೇಳಿದ್ರು. ಸೊ ಈಗ ಹೈಕಮಾಂಡ್ನಿಂದಲೇ ಟೀಮ್ಗೆ ಬುಲಾವ್ ಬಂದಿದ್ದ. ಸೊ ನಾಳೆ ಯಾರನ್ನ ಭೇಟಿ ಆಗ್ತಾರೆ, ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ವೀಣಾ, ಯತ್ನಾಳ್ ಅವರು ಬಿಜೆಪಿ ವಿರುದ್ಧ, ಅದರಲ್ಲೂ ಪ್ರಮುಖವಾಗಿ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವರ ವಿರುದ್ಧ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಂತಹ ಆರೋಪಗಳು ಏನಿದೆ, ಈ ಒಂದು ವಿಚಾರ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಅನ್ನ ಉಂಟು ಮಾಡಿದ್ದಂತೂ ನಿಜ. ಆ ಹಿನ್ನೆಲೆಯಲ್ಲಿ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಪರ ಇರುವಂತಹ ಒಂದಷ್ಟು ಜನ ನಾಯಕರು ಎಚ್ಚೆತ್ಕೊಂಡಿದ್ರು. ಕಳೆದ 2 ದಿನಗಳಿಂದ ಇದರ ವಿರುದ್ಧ ಒಂದು ರೀತಿ ಒಂದು ಆಂದೋಲನದ ರೀತಿಯಲ್ಲಿ ಅಂದ್ರೆ ಹೋರಾಟವನ್ನ ಮಾಡಬೇಕು, ಯತ್ನಾಳ್ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇತ್ತು. ಇವತ್ತು ಬೆಳಿಗ್ಗೆ ಯಡಿಯೂರಪ್ಪ ಅವರ ನಿವಾಸದಲ್ಲಿ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಆಯಿತು. ಸತತವಾಗಿ ಯತ್ನಾಳ್ ಅವರು ಮಾಡ್ತಾ ಇರುವಂತಹ ಇಂಥ ಆರೋಪಗಳು ಪಕ್ಷಕ್ಕೆ ಒಂದು ಡ್ಯಾಮೇಜ್ ಅನ್ನ ಉಂಟು ಮಾಡ್ತಾ ಇದೆ. ಅದರಲ್ಲೂ ಕೂಡ ನೇರವಾಗಿ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವರ ಮೇಲೆ ನಿರಂತರವಾದ ಆರೋಪಗಳನ್ನ ಯತ್ನಾಳ್ ಅಂಡ್ ಟೀಮ್ ಮಾಡ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಇದಕ್ಕೆ ಪೂರಕವಾಗಿ ವಿಜಯೇಂದ್ರ ಅವರು ಕೂಡ ದೆಹಲಿಗೆ ತೆರಳಿದ್ರು. ನಿನ್ನೆ ಹೈಕಮಾಂಡ್ ನಾಯಕರನ್ನ ಕೂಡ ಭೇಟಿ ಮಾಡಿಕೊಂಡು ಬಂದಿದ್ರು. ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅನ್ನುವಂಥ ಚರ್ಚೆಗಳು, ಯತ್ನಾಳ್ ಅವರ ಮೇಲೆ ಶಿಸ್ತಿನ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ವಿಚಾರಗಳು ಕೂಡ ಚರ್ಚೆಗೆ ಬಂದಿತ್ತು. ಈಗ ಇದರ ಬೆನ್ನಲ್ಲೇ ಯತ್ನಾಳ್ ಅವರು ಕೂಡ ದೆಹಲಿಗೆ ತೆರಳ್ತಾ ಇರುವಂತಹ ವಿಚಾರ, ಅಂದ್ರೆ ಯಡಿಯೂರಪ್ಪ ಅಂಡ್ ಟೀಮ್ ಏನು ಆಕ್ಟಿವ್ ಆಯಿತು, ಅದರ ಬೆನ್ನಲ್ಲೇ ಯತ್ನಾಳ್ ಕೂಡ ಇದೀಗ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇರುವಂಥದ್ದು. ಎಲ್ಲೋ ಒಂದು ಕಡೆ ಬಿಜೆಪಿಯಲ್ಲಿ ಒಂದು ಏನು ಬಣಗಳ ಒಳ ಜಗಳ ನಡೀತಾ ಇತ್ತು, ಇವೆಲ್ಲವಕ್ಕೆ ಫುಲ್ ಸ್ಟಾಪ್ ಇಡೋದಕ್ಕೆ ಹೈಕಮಾಂಡ್ ಕೂಡ ಮುಂದಾಗಿರುವಂತೆ ಕಾಣ್ತಾ ಇದೆ ಸದ್ಯಕ್ಕೆ. ವಿಜಯೇಂದ್ರ ಅಂಡ್ ಟೀಮ್ ಇವತ್ತು ಬೆಳಿಗ್ಗೆ ಯಡಿಯೂರಪ್ಪ ಅವರ ಮನೆಯಲ್ಲಿ ನಡೆಸಿದಂತಹ ಒಂದು ಮೀಟಿಂಗ್ ಮತ್ತೆ ಯತ್ನಾಳ್ ಅಂಡ್ ಟೀಮ್ ಇತ್ತೀಚೆಗೆ ನಿರಂತರವಾಗಿ ಮಾಡ್ತಾ ಇರುವಂತಹ ಆರೋಪಗಳು, ಇವೆಲ್ಲವನ್ನ ಗಮನಿಸಿರುವಂತಹ ಹೈಕಮಾಂಡ್ ಯತ್ನಾಳ್ ಅವರಿಗೆ ಕೂಡ ಬುಲಾವನ್ನ ನೀಡಿರುವಂಥದ್ದು. ಈಗಾಗಲೇ ವಿಜಯೇಂದ್ರ ಅವರು ಹೇಳಿರುವಂತೆ, ಅಂದ್ರೆ ವಿಜಯೇಂದ್ರ ಪರ ಇರುವಂತಹ ಒಂದಷ್ಟು ಜನ ಮುಖಂಡರು ಹೇಳಿರುವಂತೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಬೇಕು, ಇದು ಕಾರ್ಯಕರ್ತರ ಒತ್ತಾಯ ಕೂಡ ಆಗಿದೆ, ಇದು ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಿದೆ, ಹಾಗಾಗಿಯೇ ವಿಜಯೇಂದ್ರ ಅವರು ದೆಹಲಿಗೆ ತೆರಳಿ ಈ ವಿಚಾರವನ್ನ ಚರ್ಚೆ ಮಾಡಿಕೊಂಡು ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ವಿಜಯೇಂದ್ರ ಅವರಂತೂ ನೇರವಾಗಿ ನನಗೆ ಅದರ ಅವಶ್ಯಕತೆ ಇಲ್ಲ, ನಾನು ಈ ವಿಚಾರವನ್ನ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿಲ್ಲ ಅನ್ನುವಂಥ ರೀತಿಯಲ್ಲಿ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನಿಜಕ್ಕೂ ವಿಜಯೇಂದ್ರ ಅವರು ಹೈಕಮಾಂಡ್ ಮುಂದೆ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಾ ಇಲ್ವಾ ಅನ್ನುವಂಥದ್ದು ಸದ್ಯಕ್ಕೆ ಚರ್ಚೆಯ ವಿಚಾರ. ಆದರೆ ಅದರ ಬೆನ್ನಲ್ಲೇ ಯತ್ನಾಳ್ ಅವರು ಕೂಡ ದೆಹಲಿಗೆ ತೆರಳ್ತಾ ಇದ್ದಾರೆ, ಹೈಕಮಾಂಡ್ ಅನ್ನ ಭೇಟಿ ಕೂಡ ಮಾಡ್ತಾ ಇದ್ದಾರೆ. ಅವರ ಬಳಿ ಒಂದಷ್ಟು ಆಧಾರಗಳಿದೆ. ಅಂದ್ರೆ ಒಂದ್ ರೀತಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇರೋದಕ್ಕೆ ನನ್ನ ಬಳಿ ಆಧಾರ ಇದೆ ಅನ್ನುವಂಥ ಆರೋಪವನ್ನ ಯತ್ನಾಳ್ ಅವರು ಮಾಡಿದ್ರು. ಹಾಗೇನಾದರೂ ಇದ್ರೆ ಅದನ್ನ ಬಹಿರಂಗಪಡಿಸಲಿ ಅನ್ನುವಂಥ ಸವಾಲನ್ನ ವಿಜಯೇಂದ್ರ ಅವರು ಕೂಡ ಹಾಕಿದ್ರು. ಹಾಗಾಗಿ ಎರಡೂ ಬಣಗಳನ್ನ ಅವರ ಅಸಮಾಧಾನವನ್ನ ಶಮನ ಮಾಡಬೇಕು ಅನ್ನುವಂಥದ್ದು ಒಂದು ಕಡೆ, ಮತ್ತೊಂದು ಕಡೆ ಯತ್ನಾಳ್ ಅವರು ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಬೇಕು, ಅಂದ್ರೆ ರಾಜ್ಯಾಧ್ಯಕ್ಷರನ್ನೇ ಬದಲಾವಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ.
ಅಂದ್ರೆ ಸುರೇಶ್, ಈಗ ಈ ಬಿಜೆಪಿಯಲ್ಲಿನ ಬಣ ಬಡಿದಾಟ ಏನಿದೆ ಅದು ಕಂಟ್ರೋಲ್ ತಪ್ಪು ಹೋಗಿದೆ, ಕೈಮೀರ್ ಹೋಗಿದೆ.
ಹಾಗಾಗಿಯೇ ಹೈಕಮಾಂಡ್ ಇದೀಗ ಈ
ಸೊ ಎರಡೂ ಬಣದವರನ್ನ ಸಮಾಧಾನ ಮಾಡೋದು ಅಷ್ಟು ಸುಲಭ ಇಲ್ಲ. ಸೊ ಹೈಕಮಾಂಡ್ ಬಳಿಯೂ ಕೂಡ ಅಂಥದ್ದೇ ಒಂದು ಫಾರ್ಮುಲಾ ಕೂಡ ಇರಬೇಕಾಗತ್ತೆ. ಸೊ ವಿಜಯೇಂದ್ರ ಬಣ ಹೇಳ್ತಾ ಇದೆ ಇಲ್ಲ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡೇ ಮಾಡ್ತಾರೆ ಅಂತ. ನಿನ್ನೆ ಅಷ್ಟೇ ದೇಗುಲ ಯಾತ್ರೆಯ ಸಂದರ್ಭದಲ್ಲಿ ಹಲವು ನಾಯಕರುಗಳು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದು ನಾವು ನೋಡಿದ್ವಿ. ಇವತ್ತು ಯತ್ನಾಳ್ ಅವರು ಇವತ್ತಿನ ಸಮಾವೇಶ ಮುಗಿಸಿ ನಾಳೆ ಡೆಲ್ಲಿಗೆ ಹೋಗ್ತಿದ್ದಾರೆ. ರಾಜ್ಯಾಧ್ಯಕ್ಷರನ್ನ ಕೆಳಗೆ ಇಳಿಸೇ ಇಳಿಸ್ತಾರೆ ಅನ್ನುವಂಥ ಕಾನ್ಫಿಡೆನ್ಸ್. ಸೊ ಎರಡೂ ಕೂಡ ಸಾಧ್ಯನಾ?
ಸದ್ಯಕ್ಕೆ ಎರಡೂ ಬಣಗಳನ್ನ ಸಮಾಧಾನ ಪಡಿಸುವಂಥದ್ದು ಹೈಕಮಾಂಡ್ ಮುಂದೆ ಇರುವಂತಹ ಟಾಸ್ಕ್. ಯಾಕೆ ಅಂತಂದ್ರೆ ಇತ್ತೀಚೆಗೆ ನಡೆದಂತಹ ಚುನಾವಣೆಗಳ ರಿಸಲ್ಟ್ ಅನ್ನ ನೋಡೋದೇ ಆದಲ್ಲಿ ಅದು ಕಳೆದ ವಿಧಾನಸಭಾ ಚುನಾವಣೆಯಿಂದಲೂ ಕೂಡ ತೆಗೆದುಕೊಂಡ್ರೆ ಅದು ಬಿಜೆಪಿಗೆ ಒಂದು ರೀತಿ ಡ್ಯಾಮೇಜ್ ಆಗಿರುವಂಥದ್ದನ್ನ ನೋಡ್ಬೋದು. ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಬಣಗಳ ಒಳಜಗಳ ಚುನಾವಣೆಯ ಫಲಿತಾಂಶಗಳ ಮೇಲೆ ಕೂಡ ವ್ಯತಿರಿಕ್ತವಾದಂತಹ ಪರಿಣಾಮವನ್ನ ಬೀರ್ತಾ ಇದೆ. ಹಾಗಾಗಿಯೇ ಮುಂದಿನ ಚುನಾವಣೆಯ ಹೊತ್ತಿಗೆ ಇದೆಲ್ಲವನ್ನ ಸರಿಪಡಿಸಬೇಕು ಅನ್ನುವಂಥದ್ದು ಬಿಜೆಪಿಯ ಹೈಕಮಾಂಡ್ನ ಒಂದು ಲೆಕ್ಕಾಚಾರ. ವಿಜಯೇಂದ್ರ ಅಂಡ್ ಟೀಮ್ ಹೇಳ್ತಾ ಇರುವಂಥದ್ದು, ವಿಜಯೇಂದ್ರ ಬಣದ ಪರ ಇರುವಂತಹ ನಾಯಕರು ಹೇಳ್ತಾ ಇರುವಂಥದ್ದು ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಬೇಕು, ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರನ್ನ ಕೆಳಕ್ಕೆ ಇಳಿಸೋದಿಲ್ಲ, ಅವರೇ ಮುಂದಿನ ಚುನಾವಣೆಯವರೆಗೂ ರಾಜ್ಯಾಧ್ಯಕ್ಷರಾಗಿ ಇರ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆದರೆ ಯತ್ನಾಳ್ ಅಂಡ್ ಟೀಮ್ ಹೇಳ್ತಾ ಇರುವಂಥದ್ದು ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವರ ಮೇಲೆ ಗುರುತರವಾದಂತಹ ಆರೋಪಗಳಿದೆ, ಹಾಗಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ಕಡೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಎರಡೂ ಬಣಗಳ ಬಳಿ ಇರುವಂತಹ ಸಾಕ್ಷ್ಯಗಳು, ಆಧಾರಗಳನ್ನ, ಅಂದ್ರೆ ಅವರವರ ಅಹವಾಲುಗಳನ್ನ ಕೇಳುತ್ತೆ ಹೈಕಮಾಂಡ್. ಅದಾದ ಬಳಿಕ ಪಕ್ಷವನ್ನ ಸಂಘಟನೆ ಮಾಡೋದಕ್ಕೆ, ರಾಜ್ಯದಲ್ಲಿ ಪಕ್ಷವನ್ನ ಬಲಗೊಳಿಸೋದಕ್ಕೆ ಏನು ತೀರ್ಮಾನ ಮಾಡಬೇಕು ಅನ್ನುವಂಥದ್ದನ್ನ ಅದು ಹೈಕಮಾಂಡ್ ಒಂದು ಸೂಕ್ತವಾದ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಸದ್ಯಕ್ಕೆ ವಿಜಯೇಂದ್ರ ಅವರಂತೂ ದೆಹಲಿಗೆ ಹೋಗಿ ಹೈಕಮಾಂಡ್ ಭೇಟಿಯನ್ನ ಮುಗಿಸಿ ಬಂದಿದ್ದಾರೆ. ಇದೀಗ ಯತ್ನಾಳ್ ಅವರ ಸರದಿ. ಅವರು ದೆಹಲಿಗೆ ತೆರಳದಂತಹ ಸಂದರ್ಭದಲ್ಲಿ ಅವರು ಮಾಡಿರುವಂತಹ ಆರೋಪಗಳಿಗೆ ಏನೆಲ್ಲ ಪುಷ್ಟಿ ಇದೆ ಅನ್ನುವಂಥದ್ದನ್ನ ಹೈಕಮಾಂಡ್ ಗಮನಿಸುತ್ತೆ, ಮುಂದೆ ಒಂದು ಸೂಕ್ತ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ.
Yes,
ವೀಣಾ.
Thank you Suresh ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.